ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಟಫ್ ಆಗುತ್ತೆ. ಸೊ ಇವತ್ತು ಲೈಕು ನಿಮಗೆ ಮಾರ್ಕೆಟು ತುಂಬಾ ಈಸಿ ಸಿಂಪಲ್ ಟ್ರೇಡು. ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ ಅದನ್ನೇ ನಾನು ಮಾಡಿದ್ದು. ಬೆಳಗ್ಗೆನೇ ಟ್ರೇಡ್ ಮುಗಿದಿತ್ತು. ಸೊ ಸಮ್ ಪರ್ಸ್ನಲ್ ವರ್ಕ್ ಇತ್ತು, ವರ್ಕ್ ಮಾಡ್ತಾ ಕೂತಿದ್ದೆ. ಹಾಗಾಗಿ ನಾನು ಲೈಕ್ ಇದನ್ನು ವೀಡಿಯೋ ಮಾಡೋಕ್ಕಾಗಿರಲ್ಲ. ಸೊ ಇವಾಗ ಊಟ ಮಾಡಿ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಲೈಕ್ ಇವತ್ತಿಂದು ವೀಡಿಯೋ ಎಕ್ಸ್ಪ್ಲೈನ್ ಮಾಡೋಕ್ಕೆ ಮುಂಚೆ ಪ್ರಾಫಿಟ್ ಆರ್ ಲಾಸ್ ನೋಡೋದಾದರೆ almost done for the day ಅಂದ್ಕೊಳ್ಳಿ. ಬೆಳಗ್ಗೆನೇ ಸಿಂಗಲ್ ಟ್ರೇಡು, ಸಿಂಪಲ್ ಟ್ರೇಡು. So ಇವಾಗ ನಾನು ಏನು ಬೆಳಗ್ಗೆ ಟ್ರೇಡ್ ಮಾಡಿದ್ದು ವ್ಯಾಲ್ಯೂ ಏನಿದೆ ಅದೇ ವ್ಯಾಲ್ಯೂಗೆ ಮಾರ್ಕೆಟ್ ಬಂದು ನಿಂತಿದೆ. ಸೊ ಅದಕ್ಕಿಂತ ನಾನು ಇನ್ನೂ ಕಡಿಮೆಗೆ ತೊಗೊಂಡಿದ್ದು. ಆಲ್ಮೋಸ್ಟ್ ನಾನು ತೊಗೊಂಡಿದ್ದು ಸೆವೆಂಟಿ ಫೈಯಲ್ಲಿ ಸೆವೆಂಟಿ ಫೈಯಲ್ಲಿ ನಾನು ತೊಗೊಂಡಿದ್ದು. ಇವಾಗ ಇನ್ನೂ ಏಯ್ಟಿ ಫೈಯಲ್ಲಿ ಟ್ರೇಡ್ ಆಗ್ತಿದೆ market. Seventy five become one seventy one sixty ತನಕ ಹೋಗಿ ಬಂದಿದೆ. ಡಬಲ್ ಆಗ್ಬೋದಿತ್ತು ಇವತ್ತು ನನ್ನ value. So that's okay, because ನಮಗೆ ಎಷ್ಟು ಸಿಗುತ್ತೆ ಅಷ್ಟೇ. ನಾನು ಹದಿನೇಳು ಪಾಯಿಂಟ್ ತನಕ ಕ್ಯಾಪ್ಚರ್ ಮಾಡಿದ್ದೀನಿ. Happy, done for the day. Let's close the portal for the day. So ಇವತ್ತಿಂದು ವೀಡಿಯೋನ ಎಕ್ಸ್ಪ್ಲೈ ಲಾಜಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸ್ಟೂಡೆಂಟ್ಸ್ಗೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ wait for a retracement. Retracement ಈ ಅಪ್ ಟು ಇಲ್ಲಿ ತನಕ ಬಂದರೆ ವೆರಿ ಈಸಿಯಾಗಿ ಸಿಗುತ್ತೆ ಟ್ರೇಡ್ ಅಂತ ಹೇಳಿದ್ದೆ. ಎಕ್ಸಾಕ್ಟಾಗಿ ನಾನು ಇಲ್ಲಿಗೆ ಬಂದಾಗ ಟ್ರೇಡ್ ತೊಗೊಂಡೆ. ಸೊ ಮಾರ್ಕೆಟ್ ತೊಗೊಂಡ್ಮೇಲೆ ಒಂದು ಎರಡು ಮೂರು ಪಾಯಿಂಟ್ ಹಿಂದೆ ಮುಂದೆ ತೋರಿಸ್ತು. ಈ ಕ್ಯಾಂಡಲ್ ಮೂವ್ ಆದಾಗ I just captured my very good profit ಇಲ್ಲಿ ತನಕ ಬಂದಾಗ. ಬಟ್ ಇದು ನನಗೆ ಎಕ್ಸ್ಪೆಕ್ಟೇಷನ್ ಮಾಡೋ ಅಂಥದ್ದಲ್ಲ, ಇದು ಇದು ನನಗೂ ಗೊತ್ತಿಲ್ಲ ಮಾರ್ಕೆಟ್ ಇಷ್ಟು ದೂರ ಹೋಗುತ್ತೆ ಅಂತ. ನನ್ನ ದಿನ ಟಾರ್ಗೆಟ್ ಏನಿದೆ ಅದನ್ನು ರೀಚ್ ಮಾಡಿಕೊಟ್ಟಿದೆ. ತುಂಬ ಈಸಿ ಟ್ರೇಡು, because market ನೆನ್ನೆ ಬ ಬಲ್ ಬುಲ್ಲಿಶ್ ಬೈಯಿಂಗ್ ಸೈಡ್ ಬಂದಿದೆ, ಮಾರ್ಕೆಟ್ ಗ್ಯಾಪ್ ಅಪ್ ಆಗಿದೆ. ಗ್ಯಾಪ್ ಅಪ್ ಆಗಿರೋದ್ರಿಂದ ಸ್ವಲ್ಪ ಕೆಳಗಡೆ ಬಂದು ಮತ್ತೆ ರಿಟರ್ನ್ ಬೇಸಿಸಲ್ಲಿ ವೆರಿ ಈಸಿಯಾಗಿ ಟ್ರೇಡ್ ಸಿಕ್ಕಿದೆ. ಇದಕ್ಕಿಂತ ಈಸಿ ಟ್ರೇಡ್ ಅಂತೂ ಸಿಗೋದಿಲ್ಲ. ಸೊ ಅದಕ್ಕೆ ನಿಮ್ಗೆ ಹೇಳಿದ್ದು ಮಾರ್ಕೆಟ್ನ ಕಲೀರಿ, ಕಲ್ತ್ರೆ ಈಸಿ ಟ್ರೇಡ್ ಯಾವುದು, ಲೈಕ್ ನಾನ್ಸೆನ್ಸ್ ಟ್ರೇಡ್ ಯಾವುದು, ಎರಡೂ ಈಸಿಯಾಗಿ ಗೊತ್ತಾಗುತ್ತೆ ನಿಮಗೆ. ಸೊ ಅದಾದಮೇಲೆ ಮಾರ್ಕೆಟಲ್ಲಿ ಟ್ರೇಡ್ಸ್ ಅಂತ ನೆಕ್ಸ್ಟ್ ಇನ್ನು ಯಾವುದೂ ಇಲ್ಲ. ಬಟ್ ಟ್ರೇಡ್ಸ್ ವೆರಿ ಈಸಿಯಾಗಿ ಸೆಕೆಂಡ್ ಲೆವೆಲ್ ಬಂದಾಗಲೂ ಸೇಮ್ ಲೆವೆಲಿಂದ ರೆಸ್ಪೆಕ್ಟ್ ಮಾಡಿ ಟ್ರೇಡ್ನ ಪುಷ್ ಮಾಡಿದೆ. ಅಗೇನ್ ಸೇಮ್ ಲೆವೆಲಿಂದ ರೆಸ್ಪೆಕ್ಟ್ ಮಾಡಿ ಟ್ರೇಡ್ ಪುಷ್ ಮಾಡಿದೆ. ಇವಾಗ ಆ ಲೆವೆಲ್ನ ಬ್ರೇಕ್ಔಟ್ ಬ್ರೇಕ್ ಡೌನ್ ಮಾಡ್ತಿದೆ. ನನ್ನ ಪ್ರಕಾರ ಮಾರ್ಕೆಟ್ ಇಲ್ಲೇ ಸೈಡ್ ವೇಸಾಗಿ ಕ್ಲೋಸ್ ಆಗುತ್ತೆ ಇವತ್ತು ಮೇ ಬಿ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಎಕ್ಸ್ಟ್ರಾ ಏನು ಮಾಡೋಕ್ಕೆ ಹೋಗಲ್ಲ ಅಂದ್ಕೊಂಡಿದ್ದೀನಿ. It's a pure option ಬೈಯರ್ಗೆ ಬೆಳಿಗ್ಗೆ ದುಡ್ಡು ಕೊಟ್ಟಿದೆ, ಆಪ್ಷನ್ ಸೆಲ್ಲರ್ಸ್ಗೂ ಇವಾಗ ಮಧ್ಯಾಹ್ನ ದುಡ್ಡು ಕೊಟ್ಟಿದೆ market. Both side market move ಆಗಿದೆ. ಸೊ ಸೈಡ್ ವೇಸಲ್ಲಿ ಕ್ಲೋಸ್ ಆಗ್ತಿದೆ ಇಷ್ಟೇ, ಓಕೆನಾ? ಸೊ ಕಲಿಬೇಕು ಅನ್ನೋರು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ, let's see bank Nifty. Bank ನಿಫ್ಟಿಯಲ್ಲೂ same simple logic ಎಷ್ಟು ನೀಟಾಗಿ ರೆಸ್ಪೆಕ್ಟ್ ಮಾಡಿದೆ ನೋಡಿ ಸಪೋರ್ಟ್ಗಳನ್ನ ಮಾರ್ಕೆಟು. ಫಸ್ಟ್ ಕ್ಯಾಂಡಲ್ ಆದಮೇಲೆ ಎಕ್ಸಾಕ್ಟ್ ಸೇಮ್ ಸ ಲೆವೆಲ್ಸಿಂದಲೇ ಸಪೋರ್ಟ್ ತೊಗೊಂಡ ಮೇಲೆ ಹೋಯಿತು. ಅಲ್ಲಿಂದ ರಿಜೆಕ್ಷನ್ ಬಂದು ಮತ್ತೆ ಇಲ್ಲಿ ಸಪೋರ್ಟ್ ತೊಗೊಂಡಿದೆ, ಅಲ್ಲಿಂದ ಮತ್ತೆ ಕೆಳಗಡೆ ಬಂದಿದೆ, ಕೆಳಗಡೆ ಬಂದು ಎಮ್ ಪ್ಯಾಟ್ರನ್ ಮಾಡ್ಕೊಂಡು ಮಾರ್ಕೆಟ್ ಸೈಡ್ ವೇಸಲ್ಲಿ ಕ್ಲೋಸ್ ಆಗ್ತಿದೆ. ಬ್ಯಾಂಕ್ ನಿಫ್ಟಿ ಕೂಡ ಸೈಡ್ ವೇಸಲ್ಲೇ ಕ್ಲೋಸ್ ಆಗ್ತಿದೆ. ಸೊ ನಿಫ್ಟಿ ಕೂಡ ಒಂದು ಉತ್ತಮವಾದ ಮೂಮೆಂಟ್ನ ಕೊಟ್ಟಿದೆ, ಓಕೆನಾ? ಓಕೆ, ಕಲಿಯೋಂಥವ್ರು ನಾಳೆ ಜಾಯ್ನ್ ಆಗಿ ಕಲಿಬೋದು. ನಾಳೆ ಸಿಗೋಣ. Thank you all, bye.